ನಿನ್ನ ಹೆಣ ಎತ್ಲಿ. ಮನ್ಯಾಗ ಕುಂದ್ರಂದ್ರೆ ಯಾಕೆ ಕುಂದ್ರಂಗಿಲ್ಲ ನೀನು? ನಿನ್ನ ಕರ್ಕೊಂಡು ಅಂಗಡಿ ಯಾವಾಗ ಮುಟ್ಲಿ, ಕೆಲ್ಸ ಯಾವಾಗ ಮಾಡ್ಲಿ, ಏನ್ ಸಾಕ್ ಸಾಕ್ ಮಾಡಿಟ್ಟಿನಿ ನನಗ.
ರಂಗಿ, ನಾನು ಅಂಗಡಿಗೆ ಬಂದ್ರೆ ಸುಮ್ ಕುಂದಿರ್ತೇನೆ, ಹವಾ ಹಾಕ್ತೀನಿ ಹವಾ.
ಆ ಏನ್ ಮಾಡ್ತಿ? ಆ
ಟೂಬ್ಗೆ ಟೂಬ್ಗೆ ತಂದಿ ಇಲ್ಲ ಪಂಪ್.
ಹೌದನ್ನು ಹವಾ ಹಾಕವ್ ನೀನು, ಪಂಪ್ ಹತ್ಕೊಂಡು ಅಡ್ಡಾಡ್ಬೇಕು ನಾನು. ಕಣ್ಕಂಡಿದ್ರು ಬಾಳ ದೂರ ಇತ್ತು ನಿನ್ನ ಕತೆ.
ಕಣ್ಣು ಕಾಣದಿದ್ರೇನಾತು, ಇಂಥಲ್ಲೇ ಹವಾ ಹಿಡಿಸೋ ಜಾಗ ಐತಂತ ಕೈ ಆಡಿಸಿ ಕೈ ಆಡಿಸಿ ಕಣ್ಣು ಹಿಡ್ದು ಹಾಕ್ತಿಲ್ಲ ಹವಾ. ಹದಿನೈದು ಇಪ್ಪತ್ತು ಪಂಪಿಗೆ ತುಂಬಿರ್ಬೇಕು ಆ ಟೂಬ.
ಹಾ, ತೊಂಬತ್ತಿರ್ಬೇಕು ಟೋಬ. ಸುಮ್ನೆ ಯಾರಿಗಾರ ಚಲೋ ಪಾಲಿಗೆ ಮಾಡೋರು ನೋಡಿ ಪಾಲಿಗೆ ಹಚ್ಚಬಾರ್ದನ?
ಪಾಲಿಗಂದ್ರೆ
ಮಾಡ್ದವನಿಗೆ ಅರ್ಧ, ನಿನಗರ್ಧ ದೊಡ್ಡ
ಏನು? ಹಾ ಹಾ, ಅಷ್ಟು ನಿಯತ್ತಿನಿಂದ ಅರ್ಧ ದುಡ್ಡು ತಂದು ಕೊಡೋರು ಸಿಗಬೇಕಲ್ಲಪ್ಪ.
ಮಸ್ತ್ ಮಂದಿ ಸಿಗ್ತಾರಪ್ಪ.
ಸಿಗ್ತಾರಪ್ಪ ಸಿಗ್ತಾರ. ಎಪ್ಪತ್ತೈದು ಪರ್ಸೆಂಟ್ ತಾವು ತಿಂದು ಇಪ್ಪತ್ತೈದು ಪರ್ಸೆಂಟ್ ಮಾಲಕಗೆ ತಂದು ಕೊಡೋ ಹಲಕ ನನ್ನ ಮಕ್ಕಳ ಹೆಚ್ಚಾಗ್ಯಾರ.
ಅವರು ಇವ್ರು ಯಾಕೆ ನಮ್ಮ ಕೊಂಟ ಕಂಟಪ್ಪನೆಲ್ಲ ಪಾಪ ಅವನು ಕೆಲ್ಸ ಇಲ್ದರಿ ಕಾಮೆ ಅಡ್ಡಾಡಕತ್ತಾನ. ಅಂಗಡಿ ಅವನಿಗೆ ಪಾಲಿಗೆ ಹಚ್ಚಿದ್ರೆ ಅವನಿಗೂ ಕೆಲಸ ಸಿಕ್ಕಂಗಾಗತ್ತ, ನಮಗೂ ಅರ್ಧ ದುಡ್ಡು ಬರುತ್ತ.
ಅವ ಮೈ ಮುರಿದು ದುಡ್ದಿದ್ರ ಬೇಕಾದಷ್ಟು ಮಂದಿ ಕರೆದು ಕೆಲಸ ಕೊಡ್ತಿದ್ರು. ಹಿಂಗ ರಿಕಾಮ್ಯಾಗ ಯಾಕೆ ತಿರ್ಗಾಡ್ತಿದ್ ಮಗ?
ಪಾಪ ಕಾಲು ಕುಂಟೈತಿ, ಅದಕ್ಕೆ ಯಾರು ಕೊಡ್ಬೇಕು ಕೆಲಸ?
ಯಾಕಲೇ ಭಾಳ ಕಾಳಜಿ ನಡೆಸಿ.
ಪಾಪ ಅಂಗವಿಕಲ.
ಓ ಲಂಗ ಬೇಕಲ್ಲ, ಇಲ್ಲ ನಿಮ್ಮ ಅವನ್ ಜಂಪರ್ ಬೇಕಲ್ಲ, ಗೊತ್ತಿಲ್ಲದನ್ನ ಕೇಳಿದ್ರೆ ಹೇಳಕ್ ಬರುದಿಲ್ಲ.
ಎಲ್ಲ ಸೇರಿ ಬೇಕಲ್ಲ. ನಮ್ಮ ದೇಹದ ಯಾವುದೇ ಒಂದು ಅಂಗ ಅಂದ್ರೆ ಕಣ್ಣು, ಕಿವಿ, ಮೂಗು, ಬಾಯಿ ಇಂಥ ಊನಾಗಿರ್ತಾವಲ್ಲ, ಅಂಥವ್ರಿಗೆ ಅಂಗವಿಕಲ ಅಂತಾರ. ಅದಕ್ಕ ಕಾಳಜಿ ಮಾಡ್ದೆ.
ಓಹೋ, ಅಂಗವಿಕಲರ ಮೇಲೆ ಭಾಳ ಕಾಳಜಿ ಇದೆ.
ಹೌದು,
ಮತ್ತ ನಾ ಯಾವ ವಿಕಲ? ಅದ ಪ್ರೀತಿ ನನ್ನ ಮೇಲೆ ಯಾಕಿಲ್ಲ?
ನಿನ್ನ ಮ್ಯಾಲ ಪ್ರೀತಿ ಇದ್ದಿದ್ದಕ್ಕ ಇಷ್ಟು ದಿನ ನಿನ್ನ ಜೋಪಾನ ಮಾಡಿದ್ದು.
ಒಟ್ಟೇನೋ ಅಂಗಡಿ ಅವಂಗ ಪಾಲಿಗೆ ಹಚ್ಚಕಿ ಆತ್.
ಹ್ಞೂನ ಮಾರಯ್ಯ, ಮನ್ಯಾಗಿನ ಕೆಲಸ ಮುಗಿಸಿ ಅಂಗಡಿಗೆ ಬರೋದ್ರಾಗ ಹೊತ್ತು ನತ್ತಿ ಮೇಲೆ ಬಂದಿರುತ್ತ.
ಹ್ಮ್,
ಹಂಗ ಟೈರ್ ತೆಗೆದು ಟ್ಯೂಬ್ ನೀರಾಗ ಎದ್ದದಟ್ಟ ತಡ ನಿಂದು ಶುರು ಆಗತ್ ನೋಡು. ರಂಗಿ, ನಾನು ಒಂದಕ್ಕೆ ಕಳ್ಸ, ನಾನು ಎರಡಕ್ಕೆ ಕಳ್ಸ ಅಂತ. ಅದಕ್ಕೆ ಅಂಗಡಿ ಅವನಿಗೆ ಪಾಲಿಗೆ ಹಚ್ಚಿದ್ರೆ ಅಂಗಡಿ ಮುಂದೆ ಹೆಂಗಿದ್ರು ಜಾಗ ಐತೆ, ಆ ಜಾಗ ಎಲ್ಲ ಹಸೂನ್ ಮಾಡಿ ಸುತ್ತಲೂ ತಂತಿ ಕಟ್ಟಿ ತರಕಾರಿನೂ ಬೆಳೆಸ್ತಾನ, ಈ ಕಡೆ ಅಂಗಡಿನೂ ನೋಡ್ಕೊಂತಾನ. ಒಟ್ಟ ಎರಡು ಅಕ್ಕವ್ ನೋಡು.
ಎರಡು ಅಕ್ಕಾವು.
ಅಕ್ಕ
ಅವ ಯಾವಲೇ ನನ್ನ ಅಂಗಡಿ ಸುದ್ದಿಗೆ ಬರವ, ಅದೊಂದು ಕಾಲು ತಿರ್ಬಿಟ್ಟು ಬಿಡ್ತೀನಿ ಮಗನ.
ತೆರ್ರು ತಿರ್ಬೇಕ ಕಾಲು. ಮೊದ್ಲ ಊರ್ ಮುಂದಿನ ಹೊಲ, ಊರಾಗಿನ ದನಗಳೆಲ್ಲ ಹೊಕ್ಕು ಬೆಳಿನ ಬರ್ದಂಗ ಆಗೈತಿ.
ಹಾ.
ಅಂಗಡಿ ಅವನಿಗೆ ಪಾಲಿಗೆ ಹಚ್ಚಿದ್ರ ಅಂಗಡಿನೂ ನೋಡ್ಕೊಂತಾನ, ಪಂಕ್ಚರ್ ತಿದ್ದಿ ಹವಾನು ಹಾಕ್ತಾನ.